ಇವತ್ತಿನ ವಿಷಯ ಏನು ಅಂತಂದ್ರೆ, ಎಷ್ಟೋ ಜನಕ್ಕೆ ಮದ್ದಿಡು ಕ್ರಿಯೆ ಆಗಿರುತ್ತೆ. ಅಂತಹ ಮದ್ದಿಡು ಕ್ರಿಯೆಯನ್ನ ನಾವು ಯಾವ ರೀತಿಯಾಗಿ ತಿಳ್ಕೊಳ್ಳೋದು ಅನ್ನೋದಕ್ಕೆ ನಾನು ಅಂದ್ರೆ ಆರೋಗ್ಯದಲ್ಲಿ ಆಗುವಂತಹ ಸಮಸ್ಯೆಗಳು ಏನು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಹಲವಾರು ವಿಚಾರಗಳನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಹೇಳಿದೆ. ಹಾಗೇನೇ ಇಂತಹ ಮದ್ದಿಡು ಕ್ರಿಯೆ ಆದಂತಹ ಸಂದರ್ಭದಲ್ಲಿ ನಮ್ಮ ಜೀವನದಲ್ಲಿ ಹಲವಾರು ಸಮಸ್ಯೆಗಳು ಉಂಟಾಗ್ತಾ ಇರುತ್ತೆ. ಜೊತೆಗೆ ಏನಾಗುತ್ತೆ ಅಂದ್ರೆ ಅನಾರೋಗ್ಯ ಉಂಟಾಗ್ತಾ ಇರುತ್ತೆ. ಜೊತೆಗೇನೇನೆ ಏನಾಗುತ್ತೆ ಅಂತಂದ್ರೆ ಅವರು ಹಾಕ್ಬೇಕಾದಾಗ ಅವರ ಯಾವ ಒಂದು ಅಫರ್ಮೇಷನ್ ಅಲ್ಲಿ ಹಾಕಿರ್ತಾರೆ ಅದನ್ನು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅಥವಾ ಏಳಿಗೆ ಕೆಟ್ಟಾಗದ, ಅಥವಾ ವಿದ್ಯಾಭ್ಯಾಸ ಕೆಟ್ಟಾಗದ, ಅಥವಾ ಅನಾರೋಗ್ಯಕ, ಈ ತರ ಎಲ್ಲ ಕೆಲವರು ಮಾ ಅಂತಹ ಒಂದು ಕ್ರಿಯೆಯನ್ನ ಮಾಡ್ತಾರೆ. ಇದನ್ನ ನಾನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅಥವಾ ಒಬ್ಬ ವ್ಯಕ್ತಿಗೆ ಬಂದಂತಹ ಸಂದರ್ಭದಲ್ಲಿ ನಾವು ಹೇಗೆ ಕಂಡ್ಕೊಳ್ಬಹುದು ಅಂತ, ಯಾಕಂದ್ರೆ ಇಂತಹ ಅನಾರೋಗ್ಯದ ಸಮಸ್ಯೆ ಬಂದಂತಹ ಸಂದರ್ಭದಲ್ಲಿ ವ್ಯಕ್ತಿಗೆ ಮಾಂತ್ರಿಕ ಬಾಧೆ ಆಗಿರಲ್ಲ, ಅಥವಾ ಏನ್ ಹೇಳ್ತೀನಿ ಅಂದ್ರೆ ಯಾರೋ ಒಬ್ರು ಮಾಡಿಸಿ ಕಳ್ಸಿರಲ್ಲ, ಅಥವಾ ಅವರಿಗೆ ಏನು ಜಾತಕದಲ್ಲಿ ದಶಾಭುಕ್ತಿಗಳು ತುಂಬಾ ಚೆನ್ನಾಗಿ ನಡೀತಾ ಇರ್ತದೆ. ಆದರೂ ಇವರಿಗೆ ಅನಾರೋಗ್ಯದ ಸಮಸ್ಯೆ ಅಂತ ಹೇಳಿದಾಗ ನಾವು ನೋಡ್ಬೇಕಾಗುತ್ತೆ ಮದ್ದಿಡು ಕ್ರಿಯೆ ಆಗಿದೆಯಾ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಬಂದ್ಬಿಟ್ಟು ಕಾಂಬಿನೇಷನ್ಸ್ ಅಂತ ಬರುತ್ತೆ. ನಾನು ಮಾಟ ಮಂತ್ರ ಆದಾಗ ಯಾವ ರೀತಿ ಕಾಂಬಿನೇಷನ್ಸ್ ಬರುತ್ತೋ ಅದೇ ರೀತಿ ಮದ್ದಿಡು ಕ್ರಿಯೆ ಆದಾಗ ನಾನು ಜ ಏನು ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಸಮೇತ ನಾವು ಕಂಡಿಡ್ಕೋಬಹುದು. ಯಾಕೆ ಅಂತಂದ್ರೆ ಷಷ್ಠಾಧಿಪತಿ ಮತ್ತು ಬಾಧಕಾಧಿಪತಿಗಳು ಏನಾದರೂ ಸೇರಿ ಲಗ್ನಕ್ಕೆ ಸಂಬಂಧ ಬಂತು ಅಂತಂದ್ರೆ, ಅಥವಾ ಬಾಧಕಾಧಿಪತಿ ಮತ್ತು ಷಷ್ಠಾಧಿಪತಿ ಲಗ್ನದ ಸಂಬಂಧ ಅಥವಾ ಅಥವಾ ಷಷ್ಠಾಧಿಪತಿಯು ಬಾಧಕ ಸ್ಥಾನದಲ್ಲಿ ಸ್ಥಿತನಾಗಿ ಲಗ್ನದಲ್ಲಿದ್ರೆ, ಅಥವಾ ಬಾಧಕ ಸ್ಥಾನದಲ್ಲಿ ಅಥವಾ ಷಷ್ಠಾಧಿಪತಿ ಸೇರಿ ಲಗ್ನದ ಸಂಬಂಧ ಬಂತು ಅಂದ್ರೆ, ಅಥವಾ ಷಷ್ಠಾಧಿಪತಿಯ ನಕ್ಷತ್ರದಲ್ಲಿದ್ರೂ ಸಮೇತ ನಾವು ನೋಡಿ ಹೇಳ್ಬೇಕಾಗುತ್ತೆ. ಹಾಗೆ ಷಷ್ಠಾಧಿಪತಿ ಬಾಧಕ ಸ್ಥಾನ, ಬಾಧಕಾಧಿಪತಿ ಷಷ್ಠ ಆ ಷಷ್ಠ ಅಂದ್ರೆ ಆರನೇ ಸ್ಥಾನದಲ್ಲಿ ಸ್ಥಿತರಾಗಿದ್ದಾಗ ಲಗ್ನಾಧಿಪತಿಯ ಸಂಬಂಧ ಏನೋ ಇತ್ತು ಅಂತಂದ ಸಂದರ್ಭದಲ್ಲಿ, ಅಥವಾ ಲಗ್ನಕ್ಕೆ ಇದರ ದೃಷ್ಟಿ ಇತ್ತು ಅಂತ ಸಂದರ್ಭದಲ್ಲಿ, ಅಥವಾ ಷಷ್ಠಾಧಿಪತಿಯು ಸ್ಥಿತನಾಗಿ ಏಳನೇ ಮನೆ ಅಧಿಪತಿ ಅಂದ್ರೆ ಸಪ್ತಮಾಧಿಪತಿಯನ್ನು ಸಮೇತ ದೃಷ್ಟಿಸ್ತಾ ಇದ್ರೆ ಅಂಥವರನ್ನು ಸಮೇತ ಆಹಾರದಲ್ಲಿ ಸೇರಿಸಿ ಏನು ಮದ್ದಿಡು ಕ್ರಿಯೆ ಆಗಿದೆ ಅಂತಂತ ಹೇಳ್ತೀವಿ. ಇಂತಹ ಮದ್ದಿಡು ಕ್ರಿಯೆ ಆದಂತಹ ಸಂದರ್ಭದಲ್ಲಿ ನಾವು ನೋಡ್ಬೇಕಾಗುತ್ತೆ ಇವರಿಗೆ ಯಾವುದ್ರಲ್ಲಿ ತಿನ್ಸಿದ್ದಾರೆ ಅಂತ ಹೇಳ್ಬಿಟ್ಟು. ನೋಡಿ ಪ್ರಿಯ ವೀಕ್ಷಕರೇ, ಯಾಕಂದ್ರೆ ನಮಗೆ ಬಂದು ಹತ್ತು ಹಲವಾರು ರೀತಿಯಾದಂತಹ ಆಹಾರಗಳಿದೆ. ಸಾತ್ವಿಕ ಆಹಾರ ಆಗಿರ್ಬೋದು, ಅಥವಾ ನಾವೇನ್ ಹೇಳ್ತೀವಿ ತಾಮಸಿಕ ಅಥವಾ ನಾನ್ ವೆಜ್ ಅಂತ ಹೇಳ್ತೀವಲ್ಲ, ಅದೇ ತರದಲ್ಲೇ ಕೆಲವೆಲ್ಲ ಆ ಏನು ಮದ್ದು ಇಡು ಕ್ರಿಯೆಗಳನ್ನ ಮಾಡ್ತಾರೆ. ನಮಗೆ ಹನ್ನೆರಡು ಭಾವಗಳು ಅಂತ ಗೊತ್ತಿದೆ ನಿಮ್ಮೆಲ್ರಿಗೂ. ಮೇಷ ಲಗ್ನ, ವೃಷಭ ಲಗ್ನ, ಈ ತರ ಅಂದಾಗ ಹನ್ನೆರಡು ಭಾವಗಳು ಅಂತ ಹೇಳ್ತಾರೆ. ಅಥವಾ ಇಂಥ ಒಂದು ಕಾನ್ಸೆಪ್ಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅದೇಂಗೆ ಅವ್ರು ಹೇಳ್ಬಿಟ್ರು ಜೇನುತುಪ್ಪದಲ್ಲಿ ಹಾಕ್ಬಿಡ್ತಾರಾ, ಇದೆಲ್ಲ ಆಗುತ್ತಾ ಅಂತ. ಯಾಕಂದ್ರೆ ಇದೆಲ್ಲವೂ ಶಾಸ್ತ್ರದಲ್ಲಿ ಉಲ್ಲೇಖ ಆಗಿರೋದ್ರಿಂದಾನೇ ಹೇಳುವಂಥದ್ದು.
ಹಾಗಾಗಿ ನೋಡಿ, ಮೇಷ ಲಗ್ನ ಅಥವಾ ಮೇಷ ರಾಶಿ ಅಂದ್ರೆ ಒಂದೊಂದು ಕಾನ್ಸೆಪ್ಟ್ ಇದೆ. ಯಾರಿಗಾದ್ರೂ ಆಸ್ಟ್ರಾಲಜಿ ರಿಲೇಟೆಡ್ ನಾಲೆಡ್ಜ್ ಇದ್ದವ್ರಿಗಾದ್ರೆ ಅರ್ಥ ಆಗುತ್ತೆ, ಇಲ್ಲದೇ ಇದ್ರೆ ಜನರಲ್ ಆಗಿ ತಿಳ್ಕೊಳ್ಳಿ ಅಂತಷ್ಟೇ. ನೋಡಿ, ಇಂತಹ ಸಂದರ್ಭ ಮೇಷ ಅಂತಂದಾಗ ತುಪ್ಪದಲ್ಲಿ ಮಿಕ್ಸ್ ಮಾಡಿ ನಿಮಗೆ ತಿನ್ಸಿದ್ದಾರೆ ಅಂತ ಹೇಳ್ಬಿಟ್ಟು, ಹಾಗೆ ವೃಷಭ ಅಂತ ಹೇಳಿದಾಗ ಮೊಸರು, ಹಾಗೆ ಮಿಥುನ ಅಂದಾಗ ಜೇನುತುಪ್ಪದಲ್ಲಿ, ಹಾಗೇನೇನೆ ಆ ನೆಕ್ಸ್ಟ್ ಬಂದು ಕಟಕ ಆಗಿದ್ರೆ ಅಡಿಗೆಯ ವಸ್ತು, ಅಡಿಗೆಗೆ ಬಳಸುವಂತ ಯಾವ್ದಾದ್ರೂ ವಸ್ತು ಆಗಿರ್ಬೋದು. ಕೆಲವ್ರು ನೋಡ್ಬೋದು ನೀವು ಡೈನಿಂಗ್ ಟೇಬಲ್ ಮೇಲೆ ಉಪ್ಪಾದ್ರೂ ಇಟ್ಟಿರ್ತಾರೆ ಅಥವಾ ಪೆಪ್ಪರ್ ಆದ್ರೂ ಇಟ್ಟಿರ್ತಾರೆ. ಈ ತರ ಕೆಲವೊಂದೊಂದು ಸಂದರ್ಭದಲ್ಲಿ ನಾವು ಯಾವ್ದಾದ್ರೂ ವಸ್ತುವನ್ನ ಇಟ್ಟಂತಹ ಸಂದರ್ಭದಲ್ಲಿ ಅದಕ್ಕೆ ನಮಗೆ ಮಿಕ್ಸ್ ಮಾಡಿ ಹಾಕ್ಬಿಡುವಂಥದ್ದು ಕೆಲವರು ಮಾಡ್ತಾರೆ ಪ್ರಿಯ ವೀಕ್ಷಕರೇ. ಆ ನಂತರದಲ್ಲಿ ಇನ್ನು ಕೆಲವರು ಏನ್ ಮಾಡ್ತಾರೆ, ಕುಡಿಯುವ ಪಾನೀಯದಲ್ಲಿ ಅಂತ ನಾವು ಹೇಳ್ತೀವಿ. ಅಂದ್ರೆ ಪಾನೀಯ ಕುಡಿತಾರಲ್ಲ, ಅಂದ್ರೆ ಏನ್ ಹೇಳ್ತೀನಿ, ಈಗ ಯಾವ್ದಾದ್ರು ಜ್ಯೂಸ್ ಆಗಿರ್ಬೋದು, ಒಂದು ಕಾಫಿ ಆಗಿರ್ಬೋದು, ಈ ತರ ಇಂತಹ ಒಂದು ಪಾನೀಯಗಳಲ್ಲಿ ಮಿಕ್ಸ್ ಮಾಡಿ ನಮಗೆ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಮತ್ತೆ ಬಂದು ಕೆಲವ್ರು ಬಂದು ಎಣ್ಣೆಯಲ್ಲಿ ಕರಿದಿದ ತಿಂಡಿಯಲ್ಲಿ ಸಮೇತ ಹಾಕ್ತಾರೆ. ಅದು ಬೋಂಡ ಆಗಿರ್ಬೋದು ಅಥವಾ ಬಜ್ಜಿ ಆಗಿರ್ಬೋದು. ಈ ತರ ವಿಷಯಗಳೇನಿದೆ, ಬೋಂಡ, ಬಜ್ಜಿ ಅಥವಾ ಪಕೋಡಗಳು ಅಥವಾ ವಡೆ ಅಂತ ಏನ್ ಹೇಳ್ತೀವಿ. ಹಾಗಾಗಿ ಆ ಈ ತರ ಎಣ್ಣೆಯಲ್ಲಿ ಕರಿದ ಪದಾರ್ಥಗಳಿಂದನೂ ಸಮೇತ ನಮಗೆ ಮದ್ದಿಡು ಕ್ರಿಯೆಗಳು ಆಗುತ್ತೆ ಪ್ರಿಯ ವೀಕ್ಷಕರೇ. ಅಥವಾ ಪೂರಿ ಆಗಿರ್ಬೋದು, ಈ ತರ ಎಣ್ಣೆಯಲ್ಲಿ ಕರಿದಿರುವಂತಹ ಪದಾರ್ಥಗಳು ಅಂತಾನೆ ಹೇಳ್ತೀವಿ, ಅಥವಾ ಬೋಂಡ ಈ ತರ ಎಲ್ಲಾದರೂ. ನೆಕ್ಸ್ಟ್ ಬಂದು ಹಸಿ ಪದಾರ್ಥದಲ್ಲಿನೂ ಹಾಕ್ತಾರೆ. ಅಂದ್ರೆ ಕೆಲವೊಂದೊಂದು ಲಗ್ನ ರಾಶಿಗೆ ಅಂದ್ರೆ ಬಂದಂತಹ ಸಂದರ್ಭದಲ್ಲಿ ಹನ್ನೆರಡು ರಾಶಿಗಳ ಮೇಲೇನೆ ನಾವು ಈ ತರ ಫಲವನ್ನ ನಿರ್ಣಯ ಮಾಡಿ ಹೇಳುವಂಥದ್ದು ಕ್ರಮ. ಏನು ನೋಡಿ ಇವರೇ ಅಂದ್ರೆ ಮೀನ್ಸ್ ಕ್ಲೈಂಟ್ ಕರ್ತರು ಯಾರು ಬಂದಿರ್ತಾರೆ, ನಿಮಗೆ ಇಂಥ ಹಸಿ ಪದಾರ್ಥದಲ್ಲೇ ಹಾಕಿದ್ದಾರೆ ಅಥವಾ ಕುಡಿಯೋದ್ರಲ್ಲೇನೆ ಹಾಕಿದ್ದಾರೆ ಅಂತ ನಾವು ಹೇಳ್ತೀವಿ. ಹಾಗಾಗಿ ಇನ್ನು ಕೆಲವರಿಗೆ ಏನ್ ಮಾಡ್ತಾರೆ, ಹಸಿ ಪದಾರ್ಥಗಳಲ್ಲಿ ಅಂತ ಹೇಳ್ತಾರೆ. ಹಸಿ ಪದಾರ್ಥಗಳು ಅಂತಂದಾಗ ನೀವು ನೋಡ್ಬೋದು, ಹಸಿ ತರಕಾರಿಗಳಾಗಿರ್ಬೋದು ಅಥವಾ ಏನ್ ಹೇಳ್ತೀವಿ ಸಲಾಡ್ ಅಂತ ನಾವೇನ್ ಹೇಳ್ತೀವಿ, ಇಂತಹ ಒಂದು ಇದ್ರಲ್ಲಿ ಹಾಕ್ತಾರೆ. ಅಥವಾ ಏನ್ ಹೇಳ್ತೀವಿ ಆ ಕೋಸುಂಬರಿ ಆಗಿರ್ಬೋದು, ಹಸಿಯಾಗಿ ಫ್ರೆಶ್ ಆಗಿ ತಿನ್ನುವಂಥದ್ದು, ಅಥವಾ ಫ್ರೂಟ್ಸ್ ಬಂದು ಫ್ರೆಶ್ ಆಗಿರುವಂಥದ್ದು. ಸೊ ನೀವು ಕೆಲವೆಲ್ಲ ನೋಡಿರ್ತೀರಿ ಇಂಜೆಕ್ಟ್ ಮಾಡೋದು ಇವತ್ತಿನ ದಿನದಲ್ಲಿ. ಮೊದಲೇ ನಮ್ಮ ಏನು ಪ್ರಕೃತಿ ಎಷ್ಟು ಕೆಟ್ಟ ಕಲುಷಿತವಾಗಿದೆಯೋ ಅದೇ ತರ ಅಲ್ಲಿಂದ ಬರುವಂತಹ ಒಂದು ಏನು ಆಹಾರ ಪದಾರ್ಥಗಳನ್ನು ತಿಂದು ನಮ್ಮ ದೇಹ ಇನ್ನಷ್ಟು ಕಲುಷಿತವಾಗಿರುತ್ತೆ. ಆದ್ರೆ ನಾವು ತಿನ್ನುವಂತಹ ಕಲುಷಿತವಾಗಿರುವಂತಹ ಆಹಾರಕ್ಕೆ ಕಾರಣ ಯಾರು? ನಾವೇನೇ ಕಾರಣ. ಆ ಕಲುಷಿತವಾದ ಆಹಾರದ ಜೊತೆಗೆ ಇಂತಹ ಮದ್ದಿಡು ಕ್ರಿಯೆ ಏನಾದ್ರೂ ಮಾಡಿತ್ತು ಅಂತಂದ್ರೆ ಇನ್ನು ಏನು ಅನಾರೋಗ್ಯದ ಸಮಸ್ಯೆ ಇನ್ನೂ ಅತ್ಯಂತ ಜಾಸ್ತಿ ಆಗುತ್ತೆ ಪ್ರಿಯ ವೀಕ್ಷಕರೇ. ಹಾಗೇನೇನೆ ಇನ್ನು ಕೆಲವರಿಗೆ ಹಸಿ ಪದಾರ್ಥ ಅಂದ್ರೆ ಕೆಲವರಿಗೆ ಹಾಲು ಕುಡಿಸ್ತಾರೆ ನೋಡಿ, ಹಾಲು ಹಾಲಿನಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಸಮೇತ ಹಾಲಿನಲ್ಲಿ ಕುಡಿಸ್ತಾರೆ. ಜೊತೆಗೆ ಇನ್ನು ಕೆಲವರು ಬಂದು ಸಿಹಿ ತಿಂಡಿ ಅಂತ ನಾವು ಹೇಳ್ತೀವಿ, ಇಂತಹ ಸಿಹಿ ತಿಂಡಿಯಲ್ಲಿ ಸಮೇತ ಹಾಕ್ಬಿಟ್ಟು ಮಾಡ್ ಮಾಡ್ತಾರೆ. ಕೆಲವರಿಗೆ ನಾನು ಹೇಳ್ದೆ ಹಣ್ಣಿನಲ್ಲಿ ಸಮೇತ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಹಾಗೆ ಇಂತಹ ಹಣ್ಣನ್ನು ತಿಂದಂತಹ ಸಂದರ್ಭದಲ್ಲಿ ಅವರಿಗೆ ಏನಾಗುತ್ತೆ ಅಂದ್ರೆ ಅನಾರೋಗ್ಯದ ಸಮಸ್ಯೆಗಳು ಕಾಡ್ತಾನೆ ಇರುತ್ತೆ ಜಾಸ್ತಿಯಾಗಿ. ಜೊತೆಗೆ ಇಂಥವ್ರು ಮುಂದಿನ ದಿನಗಳಲ್ಲಿ ಹಣ್ಣೇ ಮುಟ್ಟಕ್ಕೆ ಹೋಗಲ್ಲ. ಒಂಥರ ಯಾರಿಗೆ ಆದ್ರೂ ಒಂಥರ ಭಯ ಆಗ್ಬಿಡುತ್ತೆ ನೋಡಿ, ಏನಪ್ಪಾ ಈ ತರ ಆಗೋಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಹಣ್ಣಿನಲ್ಲೂ ಸಮೇತ ಹಾಕ್ತಾರೆ. ಕೆಲವರು ನೀವು ನೋಡ್ಬೋದು, ಅವ್ರು ಹಣ್ಣು ಇಷ್ಟ ಪಡ್ತಾ ಇದ್ದಾರೆ ಅಂದ್ರೆ ಅಂತ ಹಣ್ಣಿಗೆ ಹಾಕಿ ಕೊಟ್ಬಿಡೋದೆಲ್ಲ ಮಾಡ್ತಾರೆ. ಆದ್ರೆ ಕೆಲವೊಬ್ರೊಬ್ರು ಏನ್ ಮಾಡ್ತಾರೆ, ಅವರು ನಾವು ವೆಜಿಟೇರಿಯನ್ ಆಗಿತ್ತು ಅಂತಂದ್ರೆ ವೆಜಿಟೇರಿಯನ್ ಫುಡ್ ಅಲ್ಲೇ ಹಾಕೊಡ್ತಾರೆ. ಹೇಳ್ದೆ ಜೇನುತುಪ್ಪ, ಅಡಿಗೆಯ ವಸ್ತುಗಳು ಅಂತೆಲ್ಲ. ಹಾಗೇನೇನೆ ಇನ್ನು ಕೆಲವ್ರು ಏನ್ ಮಾಡ್ತಾರೆ ಅಂತಂದ್ರೆ ನಾನ್ ವೆಜಿಟೇರಿಯನ್ಸ್ ಆಗಿದ್ದವ್ರಿಗೆ ಆ ಬಂದ್ಬಿಟ್ಟು ಮಾಂಸ ಅಥವಾ ಎಣ್ಣೆ, ಅಥವಾ ಎಣ್ಣೆ ಅಂತ ಹೇಳಿದಾಗ ನಾವು ಮದ್ಯ ಅಂತ ಏನ್ ಹೇಳ್ತೀವಿ, ಇಂತಹ ಮದ್ಯದಲ್ಲೂ ಸಮೇತ ಅವ್ರಿಗೆ ಹಾಕಿ ಕೊಡ್ತಾರೆ ಪ್ರಿಯ ವೀಕ್ಷಕರೇ. ಹಾಗಾಗಿ ನಾವಿಲ್ಲಿ ನೋಡ್ಬೇಕಾಗುತ್ತೆ, ಮಾಂಸ ಪದಾರ್ಥದಲ್ಲಿ ಹಾಕಿದಾರಾ ಅಥವಾ ಮದ್ಯದಲ್ಲಿ ಹಾಕಿದಾರಾ ಅಥವಾ ಹಣ್ಣು ತರಕಾರಿಗಳಲ್ಲಿ ಹಾಕಿದಾರಾ, ಕರಿದ ತಿಂಡಿಯಲ್ಲಿ ಹಾಕಿದಾರಾ, ಈ ತರ ಅನ್ನ ಪದಾರ್ಥಗಳಲ್ಲಿ ಅಡಿಗೆ ವಸ್ತು ಅಂತ ಹೇಳಿದಾಗ ಕೆಲವೊಂದನ್ನು ಬೇಯಿಸಿರೋದೇ ಬೇರೆ ಬರುತ್ತೆ, ಬೇಯಿಸದೇ ಇರೋದೇ ಮಾತ್ರ ಬೇರೆ ಬರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಗೆ ಇಂತಹ ಪರಿಹಾರಗಳನ್ನ ನಾವು ಅಂದ್ರೆ ಇಂತಹ ಸಮಸ್ಯೆಗಳನ್ನ ಮಾಡ್ಕೊಂಡಾಗ ಮಾಟ ಮಾಡಿಸಿದರೆ ಮೇಡಮ್ ಏನ್ ಮಾಡು, ಇಂತಹ ಒಂದು ಏನು ಸಮಸ್ಯೆಗಳು ಬಂದಂತಹ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ ನಮಗೆ ಸರಿಯಾದ ರೀತಿಯಲ್ಲೇ ನಾವು ದಾರಿಗೆ ಹೋಗಿ ಇಂತಹ ಸಮಸ್ಯೆಗಳನ್ನ ನಾವು ಪರಿಹಾರ ಮಾಡ್ಕೊಳ್ಳೇಬೇಕಾಗುತ್ತೆ ಪ್ರಿಯ ವೀಕ್ಷಕರೇ. ಇದು ಕೆಲವೊಬ್ಬರವರಿಗೆ ಹತ್ತು ವರ್ಷ ಆಗಿರುತ್ತೆ, ಹದಿನೈದು ವರ್ಷ ಆಗಿರುತ್ತೆ, ಇಪ್ಪತ್ತು ವರ್ಷ ಆಗಿರುತ್ತೆ, ಈ ತರ ಹಲವಾರು ಸಮಸ್ಯೆಗಳಿರುತ್ತೆ. ಬಟ್ ಅವ್ರು ಏನಾಗಿರುತ್ತೆ ಅಂದ್ರೆ ನಮ್ಮ ಎಲ್ಲ ಒಂದು ವೈದ್ಯಕೀಯ ಪರೀಕ್ಷೆನೂ ನಾರ್ಮಲ್ ಆಗಿದೆ, ಆದ್ರೆ ನನಗೆ ಏನೋ ಈ ತರ ಆಗಿದೆ, ಮಾಂತ್ರಿಕ ಬಾಧೆ ಆಗಿಲ್ಲ, ಬಟ್ ಮದ್ದಿಡು ಕ್ರಿಯೆ ಅಂತ ಹೇಳಿದಾಗ ಎಷ್ಟೋ ಜನ ನಂಬಲ್ಲ. ಅಂತಹ ಸಂದರ್ಭದಲ್ಲಿ ನಾವು ನೋಡ್ಬೇಕಾಗುತ್ತೆ ಪ್ರಿಯ ವೀಕ್ಷಕರೇ, ಇದು ಯಾವ ರೀತಿಯಲ್ಲಿ ಎಷ್ಟು ಸಮಯದಿಂದ ಆಗಿದೆ ಅಂತ ಹೇಳ್ಕೊಂಡು. ಹಾಗೆ ಇಂತಹ ಪ್ರಯೋಗವನ್ನು ಯಾರು ಮಾಡಿದರೆ, ಈಗ ಯಾಕೆಂದ್ರೆ ಎಲ್ಲಾ ಸಮಯದಲ್ಲಿ ಅಂತಹ ವ್ಯಕ್ತಿನೇ ಮಾಡ್ಲಿಕ್ಕೆ ನಮಗೆ ಅಸಾಧ್ಯ. ಸೊ ಅಂತಹ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕಾಗುತ್ತೆ ಅಂತಂದ್ರೆ ನೋಡ್ಬೇಕಾಗುತ್ತೆ, ಯಾವ ಅಂದ್ರೆ same as it is twelve ಲಗ್ನಾಸ್ ಅಥವಾ ಹನ್ನೆರಡು ಭಾವಗಳು ಅಂತ ನಾವೇನ್ ಹೇಳ್ತೀವಿ, ಡಿಪೆಂಡ್ಸ್ ಆನ್ ಅದ್ರ ಮೇಲೇನೆ ನಾವೆಲ್ಲನೂ ಪ್ರಿಡಿಕ್ಟ್ ಮಾಡೋದು ಪ್ರಿಯ ವೀಕ್ಷಕರೇ. ಯಾರೋ ಲೈವ್ ಅಲ್ಲಿ ಕಮೆಂಟ್ ಹಾಕ್ತಾ ಇದ್ದೀರಿ, ಮೇಡಮ್ ಮಾಟ ಮಾಡಿಸಿದರೆ ಏನ್ ಮಾಡ್ಬೇಕು? ವೈಯಕ್ತಿಕ ಪ್ರಶ್ನೆಗಳಿಗೆ ಅಥವಾ ವೈಯಕ್ತಿಕ ತೊಂದರೆಗಳಿಗೆ ನನ್ನ ವಾಟ್ಸಪ್ ನಂಬರ್ ಇದೆ, ಅದರ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಪರ್ಸನಲ್ ಭೇಟಿಯಾಗಿ. ನನ್ನ ಏನು ನಂಬರ್ ಬಂದು seven zero one nine eight zero six five nine five. ಇದು ಯಾವುದೇ ರೀತಿಯ ಕರೆಗಳನ್ನು ಸ್ವೀಕರಿಸಲಾರೆ ಪ್ರಿಯ ವೀಕ್ಷಕರಿಗೆ. ಪ್ರಿಯ ವೀಕ್ಷಕರೇ, ದಯವಿಟ್ಟು ನನಗೆ ವಾಟ್ಸಪ್ ಮುಖಾಂತರ ಚಾಟ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಳ್ಳಿ, ಆ ನಂತರದಲ್ಲಿ ನಾನು ನನ್ನ ಕನ್ಸಲ್ಟೇಷನ್ ಕೊಡ್ತೀನಿ. ಸೊ ಜೊತೆಗೆ ಬಂದು ಇಲ್ಲಿ ನೋಡಿ, ಕೃತ್ರಿಮ ಯಾರು ಮಾಡಿಸಿದಾರೆ ಅಂದ್ರೆ ಇಂತಹ ಒಂದು ಪ್ರಯೋಗವನ್ನ ಯಾರು ಮಾಡಿಸಿರ್ತಾರೆ ಅನ್ನೋದನ್ನು ಇಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ಬಂದು ಕೆಲವೊಂದೊಂದು ಸಂದರ್ಭದಲ್ಲಿ ಕ್ಷತ್ರಿಯ ಕುಲದವರಿಂದ ಅಂದ್ರೆ ಅಂತಹ ಒಂದು ಜನರಿಂದ ನಿಮ್ಮ ಆಹಾರಕ್ಕೆ ಹಾಕ್ಸಿರ್ತಾರೆ ಅಂತ. ಹಾಗೇನೇನೆ ಕೆಲವೊಂದೊಂದು ಸಂದರ್ಭದಲ್ಲಿ ವೈಶ್ಯ ಸ್ತ್ರೀಯಿಂದ ಅಥವಾ ನಾವೇನ್ ಹೇಳ್ತೀವಿ ಪ್ರಾಸ್ಟಿಟ್ಯೂಷನ್ಸ್ ಅಂತ, ಅಂಥವರ ಕಡೆಯಿಂದ ನಿಮಗೆ ಕುಡಿಯೋ ಪಾನೀಯನೋ ಅಥವಾ ಮಾಂಸದಲ್ಲೋ ಎಣ್ಣೆಯಲ್ಲೋ ಅದನ್ನ ಹಾಕಿರ್ತಾರೆ. ಸೊ ಪರ್ಟಿಕ್ಯುಲರ್ ಆಗಿ ನಾವು ಇಂಥವ್ರೆ ಅಂತಾನೆ ನಾವು ಡಿಕ್ಲೇರ್ ಮಾಡ್ಬೋದು ಅಥವಾ ಡಿಸೈಡ್ ಮಾಡ್ಬೋದು. ಇನ್ನೊಂದೇನು ಅಂತಂದ್ರೆ ಮೂರನೇದು ಬಂದು ಅಂದ್ರೆ ಒಂದೊಂದು ರಾಶಿ ಕಾನ್ಸೆಪ್ಟು ಮಿಥುನದಲ್ಲಿತ್ತು ಅಂದ್ರೆ ಹೊರಗಡೆ ಮನೆಯ ಹೊರಗಡೆಯವರಿಂದ ಅಥವಾ ಕೆಳ ಜಾತಿಯವರು ಅಂತಂದು, ಅಂದ್ರೆ ನಾವು ಯಾವ ಇದಿರ್ತೀವಿ ಅದಕ್ಕಿಂತ ಕೆಳ ಇದು ಅಂತ ಶಾಸ್ತ್ರದಲ್ಲಿ ಉಲ್ಲೇಖ ಆಗಿದೆ. ಹಾಗೇನೇನೆ ಇನ್ನೊಂದು ಕಡೆ ಅಂದ್ರೆ ಇನ್ನೊಂದು ರೀತಿಯಲ್ಲಿ ನೋಡೋದಾದ್ರೆ ಮನೆಯ ಪರಿಚಿತ ಬ್ರಾಹ್ಮಣರಿಂದ ಅಂತಂದ್ರೆ ನಮ್ಮನೆಗೆ ಯಾರೋ ಬಂದು ಹೋಗ್ತಾ ಇರ್ತಾರೆ ಬ್ರಾಹ್ಮಣರೇ ಪೂಜೆಗೋ ಅಥವಾ ಯಾವುದೋ ವಿಚಾರವಾಗಿ ಬಂದು ಹೋಗ್ತಿರ್ತಾರೆ, ಅಥವಾ ನಾವು ಅವರ ಜೊತೆ ತುಂಬಾ ಅತ್ಯುನ್ನತವಾದಂಥ ಸ್ನೇಹ ಈ ತರ ಎಲ್ಲ ಇಟ್ಕೊಂಡಿರ್ತೀವಿ, ಅಂತ ಸಂದರ್ಭದಲ್ಲಿ ಅಂತಹ ಒಂದು ಬ್ರಾಹ್ಮಣರಿಂದ ಅಂತ. ಹಾಗೆ ಕೆಲವೊಂದೊಂದು ಸಂದರ್ಭದಲ್ಲಿ ಉನ್ನತವಾದ ಅಧಿಕಾರಿಗಳಿಂದನೂ ಸಮೇತ ಹಾಕ್ಸಿರ್ತಾರೆ. ಅದು ಬಂದು ಉದ್ಯೋಗದ ನಿಮಿತ್ತ ಆಗಿರ್ಬೋದು ಅಥವಾ ಈ ತರ ಹತ್ತು ಹಲವಾರು ಕಾರಣಗಳಿಂದ ಹಾಕಿರ್ತಾರೆ. ಹಾಗೆ ಅಧಿಕಾರಿ ಆದ ನಂತರ ಇನ್ನೊಂದೇನು ಅಂದ್ರೆ ಉದ್ಯೋಗದಲ್ಲಿರುವವರಿಂದ, ಅಂದ್ರೆ ನಮ್ಮ ನಮ್ಮ ಜೊತೆ ಯಾರು ಕೆಲಸ ಮಾಡ್ತಿರ್ತಾರೆ ಅಂತಹ ಒಂದು ಪಾರ್ಟ್ನರ್ಸು ಅಥವಾ ನಮ್ಮ ಕೆಲಸ ಮಾಡುವಂತಹ ಜಾಗದಲ್ಲೇ ನಮಗೆ ಮದ್ದಿಡು ಕ್ರಿಯೆ ಆಗಿದೆ ಅಂತ ನಾವು ಹೇಳ್ಕೋಬೋದು. ಆ ನಂತರದಲ್ಲಿ ಕೆಲವೊಂದೊಂದ್ ಸತಿ ಬಂದು ನಮಗೆ ನಾವು ಯಾವುದೋ ವ್ಯಾಪಾರಕ್ಕೆ ಹೋಗ್ತಾ ಇರ್ತೀವಿ ಅಂತ ವ್ಯಾಪಾರ ಅಥವಾ ಬಿಸ್ನೆಸ್ ಅಂತ ಏನ್ ಹೇಳ್ತೀವಿ, ನಾವು ಸದಾ ವ್ಯಾಪಾರದವರ ಅಂಗಡಿಗೆ ಹೋಗಿ ಕಾಫಿ ಕುಡಿಯೋದು, ಜ್ಯೂಸ್ ಕುಡಿಯೋದು ಏನೋ ಒಂದು ಮಾಡ್ತಾರೆ, ಅಂಥವರ ಕಡೆಯಿಂದನೂ ಸಮೇತ ಮಾಡಿಸ್ತಾರೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು ವ್ಯಾಪಾರಸ್ಥರಿಂದ ಅಂತ. ಹಾಗೆ ನೀಚ ಬ್ರಾಹ್ಮಣರಿಂದ ಅಥವಾ ನೆರೆಹೊರೆಯವರಿಂದ ಅಂತಾನೆ ಹೇಳ್ತಾರೆ. ಯಾಕಂದ್ರೆ ನೆರೆಹೊರೆಯವರು ಅಂತಂದಾಗ ಅಕ್ಕಪಕ್ಕದವ್ರು ಯಾರೋ ನಮ್ಮನೆಗೆ ಬರ್ತಾರೆ, ನಮ್ ಜೊತೆ ಕ್ಲೋಸ್ ಫ್ರೆಂಡ್ ಆಗಿ, ಏ ಏನೋ ಒಂದು ಜ್ಯೂಸ್ ತಂದಿದ್ದೀನಿ ನಮ್ಮ ನಿಮ್ಮನೆಗೆ, ಅಥವಾ ಏನೋ ಒಂದು ಗೀ ರೈಸ್ ಮಾಡಿದ್ದೀನಿ, ಈ ತರ ಮೊಸರನ್ನ ಮಾಡಿದ್ದೀನಿ, ಏನೋ ಡಿಫ್ರೆಂಟ್ ಆಗಿರೋ ವಡೆ ಮಾಡಿದ್ದೀನಿ, ಪಕೋಡ ಮಾಡಿದ್ದೀನಿ ಅಂತೇಳಿ ಅದಕ್ಕೆ ಮಿಕ್ಸ್ ಮಾಡಿ ಕೊಡುವಂಥದ್ದು ಎಷ್ಟೋ ಜನ ಮಾಡ್ತಾರೆ. ಹಾಗೇನೇನೆ ಕೆಲವು ಇನ್ನೊಂದು ಹೇಳ್ತಾರೆ ಜೂಜುಕೋರರಿಂದ, ಅಂದ್ರೆ ಜೂಜುಕೋರರು ಅಂತ ಯಾರಿರ್ತಾರೆ ಅವರ ಕಡೆಯಿಂದನೂ ಮಾಡಿಸ್ತಾರೆ. ಯಾಕಂದ್ರೆ ಜೂಜುಕೋರರಿಗೆ ಏನ್ ಬೇಕಾಗಿರುತ್ತೆ, ಹಣ ಬೇಕಾಗಿರುತ್ತೆ ಅಷ್ಟೇನೇನೆ, ಬಟ್ ಅವರಿಗೆ ನ್ಯಾಯ ನೀತಿ ಧರ್ಮ ಏನು ಗೊತ್ತಿರಲ್ಲಲ್ವಾ. ಹಾಗಾಗಿ ನೆಕ್ಸ್ಟ್ ಬಂದು ನೀಚ ವೈ ವೈಶ್ಯರಿಂದ ಅಂತಂದ್ರೆ ಲೋಯೆಸ್ಟ್ ಪ್ರಾಸ್ಟಿಟ್ಯೂಷನ್ ಅನ್ ಆ ಥರ ಎಲ್ಲ ಇದೆ ಕ್ಯಾಟಗರೀಸ್. ಸೊ ಆ ಥರದವರಿಂದನೂ ಆ ಥರದವ್ರು ಮಾಡ್ತಾರೆ. ಜೊತೆಗೆ ನೆರೆಹೊರೆಯ ಕೆಳಜಾತಿಯವರು, ನೆರೆಹೊರೆಯವರು, ಅಕ್ಕಪಕ್ಕದವರು ಆ ಥರ ಎಲ್ಲ ಆಗುತ್ತೆ. ಜೊತೆಗೆ ಬಂದು ದೇವಾಲಯದ ಬ್ರಾಹ್ಮಣರಿಂದ ಅಂತಾನೂ ಹೇಳ್ತಾರೆ ಒಂದ್ ಕಡೆ ಶಾಸ್ತ್ರದಲ್ಲಿ. ಯಾಕಂದ್ರೆ ನಾವೆಲ್ಲ ಇದೆಲ್ಲ ನಿಜಾನ ಅಂತ ಹೇಳೋದಕ್ಕೆ ಶಾಸ್ತ್ರಗಳಲ್ಲಿ ಉಲ್ಲೇಖ ಇದೆ, ಹಾಗಾಗಿ ಹೇಳ್ತಾ ಇರೋದು. ಅದನ್ನ ನಾವು ಹತ್ತು ಹಲವಾರು ಜನಕ್ಕೆ ಇಂತಹ ಸಮಸ್ಯೆಗಳು ಬಂದಂತ ಸಂದರ್ಭದಲ್ಲಿ ನಾವು ಇದನ್ನ ಅಪ್ಲೈ ಮಾಡಿ ನೋಡಿದಾಗ್ಲೇನೆ ನಮಗೂ ಅದು ಕರೆಕ್ಟಾಗಿ ಅನಲೈಸ್ ಮಾಡಿ ಇಂಥದಕ್ಕೆ ಇಂಥದೇ ಪರಿಹಾರ ಅಂತೇಳಿ ಮಾಡಿದಾಗ ಅವರ ಜೀವನದಲ್ಲಿ ಟೋಟಲ್ ಆಗಿ ಇಂಥ ಸಮಸ್ಯೆಯಿಂದ ಹೊರಗಡೆ ಬಂದು ಅವರಿಗೆ ಆ, ಏನು ಜೀವನದಲ್ಲಿ ಉನ್ನತಿಯನ್ನ ಕಾಣ್ತಾರೆ ಅಂತ. ಹಾಗೆ ಇಂತಹ ಒಂದು ಕೃತ್ರಿಮವನ್ನು ಯಾರ್ಯಾರು ಮಾಡ್ತಾರೆ ಅಂತಂತ ಅಂದ್ರೆ ಈಗ ಅದನ್ನ ಹೇಳ್ದೆ ಯಾವ ಯಾರು ಮಾಡಿಸ್ತಾರೆ ಅಂತ. ಹಾಗೆ ಇನ್ನೂ ಇನ್ನು ಏನು ಅಂತಂದ್ರೆ ಹಳ್ಳಿಯವರು ಮಾಡ್ತಾರೆ, ತರಕಾರಿ ಮಾರೋರು ಮಾಡ್ತಾರೆ, ಅಥವಾ ನಾವು ಏನು ಕ್ಷೌರಿಕ ಅಂತ ಹೇಳ್ತಾರಲ್ಲ ಅವರು ಮಾಡ್ತಾರೆ, ಕಾವಲು ಕೆಲಸ ಮಾಡೋರು ಇರ್ತಾರೆ, ವ್ಯಾಪಾರ ಮಾಡೋರು, ಜೊತೆಗೆ ಪ್ರಾಣಿಯನ್ನ ಹಿಂಸೆ ಮಾಡುವವರು. ಪ್ರಾಣಿಯನ್ನ ಹಿಂಸೆ ಮಾಡಿದವರಿಗೆ ಮನುಷ್ಯನ ಹಿಂಸೆ ಮಾಡುವಂಥದ್ದು ಏನು ದೊಡ್ಡದಲ್ವೇ ಅಲ್ಲ ಬಿಡಿ. ಸೊ ಪ್ರಾಣಿ ಹಿಂಸೆ ಮಾಡೋರು, ತೋಟಗಾರಿಕೆ, ಚಿನ್ನ ಕೆಲಸ ಮಾಡಿದವರು, ತರಕಾರಿ ಹಣ್ಣು ಕೆಲಸ ಮಾಡೋರು, ಈ ತರ ಎಲ್ಲ ಮಾಡಿ ನಮಗೆ ಒಂದು ಔಷಧಿಯನ್ನ ಅಥವಾ ಮದ್ದಿಡು ಕ್ರಿಯೆಯನ್ನ ಮಾಡಿ ನಮಗೆ ಬಿಡ್ತಾರೆ, ಅಂದ್ರೆ ಅಥವಾ ದೇಹದೊಳಗಡೆ ಸೇರಿಸ್ತಾರೆ. ಪ್ರಿಯ ವೀಕ್ಷಕರೇ, ನಾನು ಇದು ಬಂದು ನನ್ನ ಮೊದಲ್ ಅಂದ್ರೆ ಮೊದಲನೇ ವಿಡಿಯೋನ ನಾನು ಹೇಳಿದ್ದೀನಿ, ಯಾವ ರೀತಿ ಹೇಗೆ ಇದಕ್ಕೆ ಪರಿಹಾರಗಳನ್ನ ಹೇಗೆ ಮಾಡ್ಕೋಬೇಕು ಏಲಕ್ಕಿಯಿಂದ ಅಂತೇಳಿ. ಯಾರು ಈ ವಿಡಿಯೋವನ್ನ ನೋಡ್ತಾ ಇದ್ದೀರಿ, ನನ್ನ ಇನ್ನೊಂದು ವಿಡಿಯೋವನ್ನ ನೋಡಿದ್ರೇನೆ ನಿಮಗೆ ಅರ್ಥ ಆಗುವಂಥದ್ದು, ಇಲ್ಲದಿದ್ರೆ ನಿಮಗೆ ಏನೂ ಅರ್ಥ ಆಗೋದಿಲ್ಲ ಪ್ರಿಯ ವೀಕ್ಷಕರೇ. ಹಾಗಾಗಿ ಈ ವಿಚಾರವನ್ನ ಹೇಳ್ತಿದ್ದೀನಿ. ನಿಮಗೆ ಇನ್ನೂ ಡೌಟ್ ಬಂತ, ಇನ್ನೂ ಸಿಂಪಲ್ ಆಗಿ ಹೇಳ್ತೀನಿ. ಶುದ್ಧವಾಗಿರುವಂತ ಗಂಧ ಇರಬೇಕು, ಗಂಧವನ್ನ ಚೆನ್ನಾಗಿ ತೇದಬೇಕು. ಗಂಧದ ಕಲ್ಲೇನಿದೆ ಆ ಗಂಧವನ್ನ ತೇದ್ಬಿಟ್ಟು ನೀವೇನ್ ಮಾಡ್ಬೇಕು, ಇಲ್ಲಿ ನಿಮ್ಮ ನೆಕ್ಕಿಂದ ಹಿಡಿದು ನಾವೆಲ್ ಅಂತ ನಾವೇನ್ ಹೇಳ್ತೀವಿ ಅಂದ್ರೆ ಹೊಕ್ಕುಳು ಅಂತ ಹೇಳ್ತೀವಿ, ಅದಷ್ಟು ಭಾಗಕ್ಕೆ ಫುಲ್ಲು ಹಾಕ್ಬೇಕು. ಗಂಧವನ್ನ ಶುದ್ಧವಾಗಿ ತೇದು ನೀವೇ ಹಾಕೋಬೇಕು. ಆ ನಂತರದಲ್ಲಿ ಪರ್ಟಿಕ್ಯುಲರ್ ಆಗಿ ನಿಮಗೆ ದೇಹದ ಅಂದ್ರೆ ಫ್ರಂಟ್ ಅಲ್ಲಿ ಚೆಸ್ಟು, ಬ್ರೆಸ್ಟು, ಫೀಮೇಲ್ಸ್ ಆಗಿದ್ರೆ ಫೀಮೇಲ್ಸ್ ಇನ್ಕ್ಲೂಡಿಂಗ್ ಮೇಲ್ಸುನು ಮಾಡ್ಬೋದು. ಪರ್ಟಿಕ್ಯುಲರ್ ಆಗಿ ನಿಮಗೆ ನಿಮ್ಮ ಯಾವ್ದಾದ್ರು ಅಂದ್ರೆ ಇಲ್ಲಿಂದ ಹಿಡಿದು ನಾವೆಲ್ ತನಕ ಅಥವಾ ಹೊಕ್ಕಳಿನ ತನಕ ಯಾವುದೋ ಒಂದು ಜಾಗದಲ್ಲಿ ನಿಮಗೆ ಒದ್ದೆ ಇದ್ದೇ ಇರುತ್ತೆ, ಅಂದ್ರೆ ಹಸಿಯಾಗಿರುತ್ತೆ. ಅದು ಇಲ್ಲಾದ್ರೂ ಇರ್ಬೋದು, ಇಲ್ಲಾದ್ರೂ ಇರ್ಬೋದು, ಇಲ್ಲಾದ್ರೂ ಇರ್ಬೋದು. ಅಂತಹ ಸಂದರ್ಭದಲ್ಲಿ ನೀವು ಅರ್ಥ ಮಾಡ್ಕೋಬೋದು. ಯಾಕಂದ್ರೆ ಕೆಲವರಿಗೆ ಶಾಸ್ತ್ರನ ಕೇಳಕ್ ಹೋದಾಗ ದುಡ್ಡು ಕೊಟ್ಟು ನಮಗೆ ಕೇಳಕ್ಕಾಗಲ್ಲ, ನಮಗೆ ಎಷ್ಟೋ ಕಡೆ ಹೋಗಿದ್ದು ಸರಿ ಬರ್ತಾ ಇರ್ಲಿಲ್ಲ ಅಂತ ಅಂತಹ ಸಂದರ್ಭದಲ್ಲೂ ಸಮೇತ ನೀವೇನ್ ಮಾಡ್ಬೋದು, ಗಂಧವನ್ನ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಗಂಧದ ಕೊಂಟು ಅಥವಾ ಏನ್ ಹೇಳ್ತೀವಿ ಅದರಿಂದನೇ ನೀವು ಮಾಡ್ಬೇಕಾಗುತ್ತೆ. ಯಾವುದೋ ಗಂಧದ ಪುಡಿಯಿಂದ ಅಷ್ಟೊಂದು ಕ್ಲಿಯರ್ ಆಗಿ ರಿಸಲ್ಟ್ ಸಿಗಲ್ಲ, ಸಿಗುತ್ತೆ ಬಟ್ ಆದ್ರೆ ಅದರ ಐಡೆಂಟಿಫಿಕೇಶನ್ಸೇ ಬೇರೆ ಇರುತ್ತೆ. ಬಟ್ ಆದ್ರೆ ಪ್ಯೂರ್ ಗಂಧ ಅಂತ ಏನಿದೆ ಅಂತ ಪ್ಯೂರ್ ಗಂಧವನ್ನ ನಾವು ಹಚ್ಚಿ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮಗೆ ಇಂತಹ ಮದ್ದಿಡು ಕ್ರಿಯೆ ಆಗಿದ್ರೆ ಹೋಗುತ್ತೆ. ಯಾಕಂದ್ರೆ ಕೆಲವ್ರನ್ನ ನೀವು ನೋಡ್ಬೋದು ಪಲ್ಸಲ್ಲಿ ಅಂದ್ರೆ ನಾಡಿ ಮಿಡಿತದಲ್ಲಿ ನೋಡ್ಬಿಟ್ಟು ಹೇಳ್ತಾರೆ ಇವರಿಗೆ ಮದ್ದಿಡು ಕ್ರಿಯೆ ಆಗಿದ್ಯಾ ಇಲ್ವಾ ಅಂತೇಳಿ. ಕೆಲವರು ಮುಖ ನೋಡಿದ ತಕ್ಷಣ ಹೇಳ್ತಾರೆ. ಈ ತರ ಹತ್ತು ಹಲವಾರು ಇದೆ. ಸೊ ನಾನು ಜ್ಯೋತಿಷ, ನ್ಯೂಮರಾಲಜಿ ಅಥವಾ ತಾಂತ್ರಿಕ ಮಾಂತ್ರಿಕ ಈ ತರ ನೆಗೆಟಿವ್ ಎನರ್ಜಿ ಈ ತರ ಎಲ್ಲ ನಾ ಕೇಸಸ್ ನೋಡ್ತೀನಲ್ಲ, ಹಾಗಾಗಿ ನನಗೆ ಹೇಳ್ಬೇಕು ಅನ್ನಿಸ್ತು. ಜೊತೆಗೆ ಯಾರೋ ವೀಕ್ಷಕರು ಹೇಳಿದ್ರು ಮದ್ದಿಡು ಕ್ರಿಯೆ ಬಗ್ಗೆ ಮಾತಾಡಿ ಅಂತ. ಸೊ ನೆಗೆಟಿವ್ ಎನರ್ಜಿನ ಯಾವ ರೀತಿ ಮಾಡಿಸಿ ಕಳಿಸ್ತಾರೋ ಅದೇ ತರನೇ ಇದು ಒಂದು ನೆಗೆಟಿವ್ ಎನರ್ಜಿ ಅಂತಾನೆ ಹೇಳೋದು. ಯಾಕಂದ್ರೆ ಇದು ಒಂದು ನಕಾರಾತ್ಮಕ ತಾನೇ ಅವ್ರು ಮಾಡ್ತಾ ಇರುವಂತದ್ದು. ಏನಾದ್ರೂ ಇದರಿಂದ ನಮ್ಮ ಜೀವನದಲ್ಲಿ ಸಕಾರಾತ್ಮಕ ಆಗುತ್ತಾ? ಖಂಡಿತವಾಗ್ಲೂ ಇಲ್ಲ. ಹಾಗಾಗಿ ಮತ್ತೆ ನಾನು ಇನ್ನೊಂದು ಏನ್ ಹೇಳ್ತೀನಿ ಅಂದ್ರೆ, ಎಷ್ಟೋ ಜನಕ್ಕೆ ಜಾತಕದಲ್ಲಿ ಎಷ್ಟೋ ಜನ ಬರೆದು ಕೊಟ್ಟಿರ್ತಾರೆ, ಉತ್ತಮ ಭವಿಷ್ಯ ಇದೆ ನಿಮ್ಮ ಮಗನಿಗೆ, ತುಂಬಾ ಚೆನ್ನಾಗ್ ಆಗ್ತಾನೆ, ವಿದ್ಯಾಭ್ಯಾಸ, ಮದುವೆ ಜೀವನ ಎಲ್ಲಾನು ಅಂತ. ಆದ್ರೆ ಇಂತಹ ಒಂದು ಮದ್ದಿಡು ಕ್ರಿಯೆ ಆದಾಗ ಅಥವಾ ಶತ್ರು ಬಾಧೆಗಳಾದಾಗ, ನೆಗೆಟಿವ್ ಎನರ್ಜಿ ಇದ್ದಾಗ, ಅಥವಾ ಯಾರೋ ಪಾತು ಆತ್ಮಗಳು ಕಳಿಸಿದಾಗ, ಅಥವಾ ಜನ್ಮದಲ್ಲೇ ನಮಗೆ ಪ್ರೇತ ಏನಾದ್ರೂ ಸ ತೊಂದರೆ ಇತ್ತು ಅಂತಂದಾಗ ನಮಗೆ ಎಂತಹ ರಾಜಯೋಗ ನಮಗೆ ಬಂದ್ರೂನು ಅದು ನಮಗೆ ಏನೂ ಕೊಡಲ್ಲ ಪ್ರಿಯ ವೀಕ್ಷಕರೇ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಒಂದು. ಎರಡನೇದಾಗಿ, ಇಂತಹ ಒಂದು ಕೃತ್ರಿಮ ಅಥವಾ ಮದ್ದಿಡು ಕ್ರಿಯೆ ಅಥವಾ ಶತ್ರುಗಳಿಗೆ, ಯಾಕಂದ್ರೆ ಇದೆಲ್ಲ ಶತ್ರುಗಳಿಗೆ ತಾನೇ ಮಾಡೋದು. ಹಿಂದಿನ ಕಾಲದಲ್ಲಿ ಶತ್ರುಗಳನ್ನ ಧ್ವಂಸ ಮಾಡಕ್ಕೆ ಅಂತಾನೆ ಮಾಡ್ತಾ ಇದ್ದು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸಣ್ಣ ಪುಟ್ಟವ್ರಿಗೂ ಮಾಡ್ತಾರೆ ಅಂತಂದ್ರೆ ಅದು ಯೂಸ್ಲೆಸ್, ಜೊತೆಗೆ ತುಂಬಾ ಕೆಟ್ಟ ಜನನು ಅಂತಾನೆ ನಾ ಹೇಳ್ತೀನಿ. ಅಂಥವ್ರಿಗೆ ಜಾತಕದಲ್ಲಿ ಪ್ರತಿ ವರ್ಷ ಗುರುಬಲ ಬರ್ತಾ ಹೋಗುತ್ತೆ, ಪ್ರತಿ ರಾಶಿಯವ್ರಿಗೂ ಅಥವಾ ಇಪ್ಪತ್ತೇಳು ನಕ್ಷತ್ರದವ್ರಿಗೂ ಬರ್ತಾ ಹೋಗುತ್ತೆ. ಎಷ್ಟೇ ಗುರುಬಲ ಪ್ರಬಲವಾಗಿದ್ರು ಸಹ ಇದು ಪ್ರಯೋಜನ ಆಗಲ್ಲ. ಅಂತಹ ಸಂದರ್ಭದಲ್ಲಿ ನಾವು ತುಂಬಾನೇ ಆ ಏನು ಅನಲೈಸ್ ಮಾಡ್ಕೋಬೇಕಾಗುತ್ತೆ. Every each and every persons ನೀವು ಅರ್ಥ ಮಾಡ್ಕೋಬೇಕು. ಗುರು ಈಗ ನಮಗೆ ಬಂದ್ಬಿಟ್ಟು ಎಲ್ಲಿ ವೃಷಭ ರಾಶಿಯಲ್ಲಿ ಇದ್ದಾನೆ, ಹಾಗಾದ್ರೆ ನಮಗೆ ವೃಶ್ಚಿಕ ರಾಶಿಯವರಿಗೆ ನೇರ ಆ ಏನು ದೃಷ್ಟಿ ಇದೆ, ಹಾಗಾದ್ರೆ ನಮಗೆ ವೃಶ್ಚಿಕ ಲಗ್ನ ತಪ್ಪಿದ್ರೆ ನಮಗೆ ವೃಶ್ಚಿಕ ರಾಶಿಯವರಿಗೆ ಒಳ್ಳೇದಾಗ್ಬೇಕಲ್ವಾ, ಒಳ್ಳೇದಾಗೇ ಆಗುತ್ತೆ ಅಂತೇಳಿ ಹೇಳ್ಬಿಟ್ಟಿರ್ತಾರೆ. ಆದ್ರೆ ಈ ತರ ಎಲ್ಲ ಸಮಸ್ಯೆಗಳು ಇದ್ದಾಗ ಅವರಿಗೆ ಆಗದೇ ಇಲ್ಲ. ಅದರ ಜೊತೆಗೆ ಇನ್ನೊಂದೇನಾಗುತ್ತೆ ಅಂದ್ರೆ, ಆ ರಾಶಿಯಲ್ಲಿ ಇರುವಂತಹ ಮೂರು ನಕ್ಷತ್ರಗಳಿರುತ್ತೆ. ಮೇಷದಲ್ಲಿ ಬಂದು ಮೂರು ರಾಶಿ ಅಲ್ಲ ಮೂರು ನಕ್ಷತ್ರಗಳು, ಹಾಗೆ ವೃಷಭದಲ್ಲೂ ಮೂರು ನಕ್ಷತ್ರ. ಆ ನಕ್ಷತ್ರ ನಿಮ್ಮ ನಕ್ಷತ್ರಕ್ಕೆ ಸಂಪತ್ತಾರಿನ, ಕ್ಷೇಮತಾರಿನ, ವದಾತಾರಿನ ಇವೆಲ್ಲವನ್ನು ನಾವು ನೋಡಿ ಹೇಳ್ಬೇಕಾಗುತ್ತೆ ಪ್ರಿಯ ವೀಕ್ಷಕರು. ಹಾಗಾಗಿ ನಾನ್ ರಾಶಿ ಭವಿಷ್ಯ ನೀವು ನನ್ನ ಈಗ ಮೀನ್ಸ್ ಕಂಟಿನ್ಯೂಸ್ ಪ್ರೋಗ್ರಾಮ್ ಕೊಡ್ತಾ ಇದ್ದೀನಿ, ನಾನೆಲ್ಲೂ ರಾಶಿ ಭವಿಷ್ಯ ಹೇಳ್ತಾ ಇಲ್ಲ. ಯಾಕೆ ಅಂತಂದ್ರೆ ಗುರು ಮತ್ತೆ ಶನಿ ಈ ತರ ಪ್ಲಾನೆಟ್ಸ್ ಏನಿದೆ ನಮ್ಮ ಕರ್ಮಗಳನ್ನ ತಿದ್ದಿ ತೀಡ್ಲಿಕ್ಕೆ ಅಂತಾನೆ ಬಂದಿರ್ತಾರೆ. ಹಾಗಾಗಿ ನಮ್ಮ ಕುಲದೇವರು ಮನೆ ದೇವರು ಏನಿರ್ತಾರೆ ಅವರು ಅಂತಹ ಸಂದರ್ಭದಲ್ಲಿ ನಮಗೆ ಎಚ್ಚರಿಸ್ತಾ ಇರ್ತಾರೆ ಇಂಥ ವಿಡಿಯೋದ ಮುಖಾಂತರ ಅಥವಾ ಇನ್ನೊಬ್ಬರ ಮುಖಾಂತರ. ಆದ್ರೆ ನಾವ್ ಯಾವುದನ್ನು ತಗೊಳ್ಳದೆ ವೈಜ್ಞಾನಿಕ ಮಾತ್ರ ನೋಡ್ತೀವಿ. ಯಾವಾಗ ನಮಗೆ ವೈಜ್ಞಾನಿಕ ಕ್ಷೇತ್ರದಲ್ಲಿ ನಮಗೆ ಹತ್ತು ಹಲವಾರು ರೀತಿಯಲ್ಲಿ ಖರ್ಚು ಮಾಡಿ ಪರಿಹಾರ ಸಿಗದೇ ಇದ್ದಂತಹ ಸಂದರ್ಭದಲ್ಲಿ ಪ್ರಿಯ ವೀಕ್ಷಕರು, ದಯವಿಟ್ಟು ನೀವು ಆಧ್ಯಾತ್ಮಿಕವಾದ ರೀತಿಯಲ್ಲೇ ಇದನ್ನ ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಸೊ ಯಾರಿಗಾದ್ರೂ ನನ್ನ ಕನ್ಸಲ್ಟೇಷನ್ ಬೇಕಾಗಿದ್ದಂಥ ಸಂದರ್ಭದಲ್ಲಿ ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಮಾಂತ್ರಿಕ ಬಾಧೆ ಆಗಿರ್ಬೋದು, ಮ್ಯಾರೇಜ್ ರಿಲೇಟೆಡ್ ಆಗಿರ್ಬೋದು, ಪದೇ ಪದೇ ಕೆಲವರಿಗೆ ಆಕ್ಸಿಡೆಂಟ್ಸ್ ಆಗಿರ್ಬೋದು, ಅಥವಾ ಸಪ್ರೇಷನ್ಸ್, ಈ ತರ ಹತ್ತು ಹಲವಾರು child birth issues, I V F failure, ಈ ತರ ಎಲ್ಲ ಕೇಸಸ್ ಏನಿರುತ್ತೆ ಅಂಥವರಿಗೆ ಏನಾದರೂ ಬೇಕು ಅಂತಂದ್ರೆ, ಕನ್ಸಲ್ಟೇಷನ್ ಬೇಕು ಅಂತಿದ್ರೆ ನೇರವಾಗಿ ನನ್ನ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ. ಸೆವೆನ್ ಮತ್ತೆ ಅಗೇನ್ ಒಂದ್ಸತಿ ಹೇಳ್ತೀನಿ, seven zero one nine eight zero six five nine five. ನಾನು ತಮ್ನೈಲಲ್ಲಿ ನನ್ನ ನಂಬರ್ ಹಾಕಿರ್ತೀನಿ, ಕೆಲವರು ಮತ್ತೆ ಮತ್ತೆ ಮೆಸೇಜ್ ಮಾಡ್ತಾರೆ ಅಥವಾ ಕಮೆಂಟ್ ಮಾಡ್ತಾರೆ. ಸೊ ಹಾಗಾಗಿ ಈ ನಂಬರ್ನ ನೋಡಿ ಯಾರಿಗಾದ್ರೂ ಕನ್ಸಲ್ಟೇಷನ್ ಬೇಕಿದ್ದಂಥ ಸಂದರ್ಭದಲ್ಲಿ ತಗೊಳ್ಳಿ. ಹಾಗೇನೇ ನಾನು ಹೇಳಿದ್ದೀನಿ ಹಿಂದಿನ ವಿಡಿಯೋದಲ್ಲಿ, ಅಂತಹ ಒಂದು ಮದ್ದಿಡು ಕ್ರಿಯೆ ಆದಾಗ ನಾವು ಹೋಗಿ ಬಂದ ಸಂದರ್ಭದಲ್ಲಿ ಹೊಟ್ಟೆ ನುಲ್ತಾ ಬೇದಿ ಆ ಥರ ಎಲ್ಲ ಆದಂಥ ಸಂದರ್ಭದಲ್ಲಿ ನಾ ಹೇಳಿದ್ದೀನಿ, ಅವರ ಮನೆಯ ಡೋರನ್ನು ಮೂರು ಸತಿ ಟ್ಯಾಪ್ ಮಾಡಬೇಕು ಮತ್ತೆ ಏಲಕ್ಕಿಯನ್ನು ತಿನ್ಬೇಕು ಅಂತೇಳಿ. ಹಾಗಾಗಿ ಯಾರಾದ್ರೂ ನನ್ನ ಚಾನಲ್ನ ಇವತ್ತು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಇನ್ನೊಂದು ಹಳೆ ವಿಡಿಯೋ ಮಾಡಿದ್ದೀನಿ, ಅಂಥ ವಿಡಿಯೋನ ನೋಡಿ ಹತ್ತು ಹಲವಾರು ಪ್ರಯೋಜನಗಳನ್ನ ಪಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಹಾಗೆ ಮಾಂತ್ರಿಕ ಬಾಧೆಗೆ, ಹಾಗೆ ಬಿಸ್ನೆಸ್ ರಿಲೇಟೆಡು, ಆರೋಗ್ಯದ ಎಲ್ಲ ಕೆಲವೆಲ್ಲ ಸಣ್ಣ ಸಣ್ಣ ಟಿಪ್ಸು ಕೊಟ್ಟಿದ್ದೀನಿ. ಇಂಥ ವಿಷಯಗಳನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಜೊತೆಗೆ ಇನ್ನೂ ಹತ್ತು ಹಲವಾರು ಜನಕ್ಕೆ ಇಂಥ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಹೇಳ್ತೀನಿ. ಒನ್ಸ್ ಅಗೇನ್ thank you, ನಮಸ್ತೆ.